ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ನಾವು ಹಿತುಕಿದ ಅವರೆಕಾಳು ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ. ಸಾಮಾನ್ಯವಾಗಿ ಉಪ್ಪಿಟ್ಟು ಬರೀ ಉಪ್ಪಿಟ್ಟು ಅಂದರೆ ಮೂಗು ಮುರಿಯೋರು ಇರ್ತಾರೇನೋ, ಬೇಡ ಅಂತ ಇದು ಮಾಡೋರು ಇರ್ತಾರೇನೋ. ಆದರೆ ಈ ನೀವೇನಾದರೂ ಈ ಹಿತುಕಿದ ಅವರೆಕಾಳು ಉಪ್ಪಿಟ್ಟು ಮಾಡಿಕೊಟ್ರೆ ಯಾರೂ ಬೇಡ ಅನ್ನಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಮಗೆ ಈರುಳ್ಳಿ ಒಂದು ಮೀಡಿಯಮ್ ಗಾತ್ರದ್ದು, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಸಣ್ಣಗೆ ಹಚ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಗೂ ಶುಂಠಿ ಸ್ವಲ್ಪ ಒಂದು ಬೆಟ್ಟಷ್ಟಾದರೆ ಸಾಕಾಗುತ್ತೆ. ಇನ್ನು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ರವೆ, ಇನ್ನು ಹಿತ್ಕಿದ ಅವರೆಕಾಳು, ಸ್ವಲ್ಪ ಎಣ್ಣೆ ಇಷ್ಟು ಬೇಕಾಗುತ್ತೆ ನಮಗೆ. ಈಗ ಸ್ಟವ್ ಅಂಟಿಸ್ಕೊಂಡು ಅದರಲ್ಲಿ ತ್ಯಾವಾಂಶ ಎಲ್ಲ ಹೋದ್ಮೇಲೆ ಮೊದಲಿಗೆ ರವೆನ ಹುರ್ಕೋಬೇಕಾಗುತ್ತೆ. ರವೆ ಅಳತೆ ಪ್ರಕಾರ ಹಾಕ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಇನ್ನೂರು ಗ್ರಾಮಷ್ಟು ರವೆನ ತೊಗೊಂಡಿದ್ದೀನಿ. ಇನ್ನೂರು ಗ್ರಾಮ್ ರವೆನ ಎಣ್ಣೆ ಹಾಕಿದ ಹಾಗೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸಿ ಫ್ರೈ ಮಾಡ್ಕೊಬೋದು, ರವೆನ ಹುರ್ಕೋಬೋದು. ಈ ರೀತಿ ಮಾಡಿದ್ರೆ ಎರಡೂ ರೀತಿ ಚೆನ್ನಾಗಿರುತ್ತೆ, ಎರಡು ಒಂದೊಂದು ರೀತಿ ಟೇಸ್ಟ್ ಬರುತ್ತೆ. ನಾನು ಇಲ್ಲಿ ಎಣ್ಣೆ ಹಾಕಿಲ್ಲ, ಹಾಗೇ ಹುರ್ಕೊತಾ ಇದ್ದೀನಿ ರವೆನ. ಇದೆಲ್ಲ ಜಾಸ್ತಿ ಕಂದು ಬಣ್ಣ ಬರೋವರೆಗೂ ಸಹ ನೀವು ಹುರಿಬೇಡ್ರಿ, ಲೈಟ್ ಕಲರ್ ಬಂದರೆ ಸಾಕು. ಜಾಸ್ತಿ ನೀವೇನಾದರೂ ಕಲರ್ ಬರೋವರೆಗೂ ಹುರಿದ್ರಿ ಅಂದರೆ ಅದು ಟೇಸ್ಟ್ ನಮಗೆ ಅಷ್ಟು ಚೆನ್ನಾಗಿರೋದಿಲ್ಲ. ಜಾಸ್ತಿ ಸೀದ್ಸೋಕೆ ಹೋಗಬೇಡ್ರಿ, ಲೈಟ್ ಕಲರ್ ಬಂದರೆ ಸಾಕು ರವೆ. ಈಗ ಇದೆಲ್ಲ ಸಹ ಒಂದು ತಟ್ಟೆಯಲ್ಲಿ ಸೈಡ್ಗೆ ತೆಗೆದಿಕ್ಕೊಳ್ಳೋಣ. ನಂತರ ಅದೇ ಬಾಣಲಿಗೆ ಒಂದು ಮೂರು ಟೇಬಲ್ ಸ್ಪೂನ್ ಅಥವಾ ಒಂದು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆನ ಸೇರಿಸಿ ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಸಹ ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ಸೇರಿಸಬೇಕು. ಅದೆಲ್ಲ ಚಿಟಪಟ ಅನ್ನಬೇಕು. ನಂತರ ಹಸಿ ಹಸಿಮೆಣ್ಸಿನ್ಕಾಯಿ ಈ ರೀತಿ ಉದ್ದ ಕಟ್ ಮಾಡ್ಕೋಬೇಕು. ಕರಿಬೇವು ಒಂದೆರಡು ಕಡ್ಡಿಯಷ್ಟು, ಬೆಳ್ಳುಳ್ಳಿ ಸಣ್ಣ ಕಟ್ ಮಾಡಿರೋ ಶುಂಠಿ, ಮತ್ತು ಅವೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಯಿತು ಅಂದಮೇಲೆ ಈರುಳ್ಳಿ ಒಂದು ಮೀಡಿಯಮ್ ಗಾತ್ರದ್ದು ಈರುಳ್ಳಿ ಸೆ ತೊಗೊಂಡಿದ್ದೀನಿ. ಈ ರೀತಿ ಸಣ್ಣ ಕಟ್ ಮಾಡ್ಕೋಬೇಕು. ನೀವು ಬೇಕಾದರೆ ಉದ್ದನೂ ಸಹ ಕಟ್ ಮಾಡ್ಕೊಬೋದು, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಈರುಳ್ಳಿನ ಕಟ್ ಮಾಡ್ಕೊಬೋದು. ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈಗ ಇದಕ್ಕೆ ಹಿತ್ಕಿದ ಅವರೆಕಾಳನ್ನ ಸೇರಿಸ್ಬೇಕಾಗುತ್ತೆ. ನಾನಿಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಗ್ರಾಮಷ್ಟು ಹಿತ್ಕಿದ ಅವರೆಕಾಳು ತಗೊಂಡಿದ್ದೀನಿ. ನೀವು ಬೇ ಅಳತೆ ಬೇಕು ಅಂದರೆ ಕಾಫಿ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಥವಾ ಒಂದೂವರೆ ಗ್ಲಾಸ್ ಅಷ್ಟಾದರೆ ಸಾಕಾಗುತ್ತೆ. ಇದಕ್ಕೆ ಜಾಸ್ತಿ ಸೇರಿಸಿದ್ರು ನಮಗೆ ಬರೀ ಕಾಳು ಅನ್ನೋದೇ ಇರುತ್ತೆ. ಈ ರೀತಿ ಸ್ವಲ್ಪ ಇಷ್ಟು ಪ್ರಮಾಣದಲ್ಲಿ ತಗೊಂಡ್ರೆ ಸಾಕಾಗುತ್ತೆ. ಈಗ ಇದೆಲ್ಲ ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಹಸಿ ವಾಸನೆ ಹೋಗಿ ಸ್ವಲ್ಪ ಗಮ್ಲು ಅನ್ನೋದು ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಒಂದು ನಿಮಿಷ ಅಥವಾ ಎರಡು ನಿಮಿಷ ಆದಮೇಲೆ ಇದಕ್ಕೆ ಟೊಮೊಟೊನ ಸೇರಿಸ್ಬೇಕು. ಟೊಮೊಟೊನೂ ಸಹ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು.
ಈ ರೀತಿ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕಾಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಂಡು ಇದಕ್ಕೆ ನಾನಿಲ್ಲಿ ಇನ್ನೂರು ಗ್ರಾಮ್ ಅಷ್ಟು ರವೆ ತಗೊಂಡಿರೋದ್ರಿಂದ, ಅಂದರೆ ನಾನು ಗ್ಲಾಸ್ ಪ್ರಕಾರ ಒಂದು ಗ್ಲಾಸಿಗೆ ಇನ್ನೂರು ಎಮ್ ಎಲ್ ಬರೋಷ್ಟು ಗ್ಲಾಸ್ ಇದೆ, ಅದಕ್ಕೆ ನಾನು ಮೂರು ಗ್ಲಾಸ್ ನೀರನ್ನ ಸೇರಿಸ್ತಾ ಇದ್ದೀನಿ. ನೀವು ಸ್ವಲ್ಪ ಗಟ್ಟಿ ಬರಬೇಕು, ಸ್ವಲ್ಪ ಉದುರುದ್ರಾಗ ಆಗಬೇಕು ಅನ್ನೋರಾದರೆ ಎರಡೂವರೆ ಗ್ಲಾಸಷ್ಟು ನೀರು ತಗೊಳ್ಳಿ. ನನಗೆ ಸ್ವಲ್ಪ ಸ್ಮೂತಾಗಿ ಬರಬೇಕು ಉಪ್ಪಿಟ್ಟು ಅನ್ನೋ ಕಾರಣಕ್ಕೆ ನಾನಿಲ್ಲಿ ಒಂದು ಗ್ಲಾಸ್ ರವೆಗೆ ಈ ಗ್ಲಾಸಲ್ಲಿ ಇನ್ನೂರು ಗ್ರಾಮ್ ಅಷ್ಟು ರವೆ ಹಿಡಿಸುತ್ತೆ. ನಾನಿಲ್ಲಿ ಮೂರು ಗ್ಲಾಸಷ್ಟು ನೀರು ತಗೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಕುದಿ ಬರಬೇಕು ಹಾಗೂ ಹಿತುಕಿದ ಅವರೆಕಾಳು ಎಲ್ಲ ಸಹ ಚೆನ್ನಾಗಿ ಬೇಯಬೇಕಾಗುತ್ತೆ. ಅಲ್ಲಿವರೆಗೂ ಸಹ ನಾವಿಲ್ಲಿ ಬೇಯಿಸ್ಕೋಬೇಕು. ಇದು ಆಲ್ಮೋಸ್ಟ್ ಬೆಂದಿದೆ, ಒಂದು ಅರವತ್ತು ಎಪ್ಪತ್ತು ಭಾಗ ಅಷ್ಟು ಬೆಂದಿದೆ. ಆದರೂ ಸರಿ ಇನ್ನೊಂದು ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಹಾಗೂ ಏನೂ ತೊಂದರೆ ಇಲ್ಲ, ರುಚಿ ಅನ್ನೋದು ಇನ್ನೂ ಜಾಸ್ತಿ ಆಗುತ್ತೆ. ಉಪ್ಪಿಟ್ಟಿಗೆ ಜಾಸ್ತಿ ಕುದಿಸ್ಬಾರ್ದಲ್ಲ ಹೆಸರು ಅಂತ ಕೆಲವ್ರು ಕೇಳ್ಬೋದು, ಹಾಗೇನಿಲ್ಲ. ಈ ಹಿತುಕಿದ ಅವರೆಕಾಳಿಗೆ ಈ ರೀತಿ ಮಾಡಿಕೊಂಡ್ರೆ ರುಚಿ ಅನ್ನೋದು ಚೆನ್ನಾಗಿರುತ್ತೆ, ಏನೂ ತೊಂದರೆ ಇಲ್ಲ. ಈಗ ಇದೆಲ್ಲ ಬೆಂದಿದೆ. ಈಗ ನಾವು ಇದಕ್ಕೆ ರವೆ ಸ್ವಲ್ಪ ಸ್ವಲ್ಪ ಸುರಿತಾ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಂಡೆ ಇಲ್ಲ, ಉಂಡೆ ಕಟ್ಟಿದಾಗೆ ಈ ರೀತಿ ಮಾಡೋದ್ರಿಂದ ಉಂಡೆ ಕಟ್ಟೋದಿಲ್ಲ. ನೀವು ತಿರುಗಿಸ್ತಾನೆ ಇರಬೇಕಾಗುತ್ತೆ ಸ್ಪೂನಲ್ಲಿ, ಇಲ್ಲ ಅಂದರೆ ಸುಮ್ಮನೆ ಉಯ್ದುಬಿಟ್ರಿ ಆಮೇಲೆ ಕಲಿಸ್ಕೊಳ್ಳೋಣ ಅಂದರೆ ಉಂಡೆ ಕಟ್ಬಿಡುತ್ತೆ. ಈಗ ಇದನ್ನೆಲ್ಲ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಕೊನೆಗೂ ಅಂಚುಗಳಲ್ಲಿ ಅರ ಎಣ್ಣೆ ಅನ್ನೋದು ಸೈಡಿಗೆ ಬರ್ತಾ ಇರುತ್ತೆ, ಅದೆಲ್ಲ ಸಹ ಆ ರೀತಿ ಬರ್ದಂಗೆ ಎಲ್ಲ ಕಡೆ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂದರೆ ಎಣ್ಣೆನೇ ಒಂದು ಸೈಡ್ ಹೊರ್ಟೋಗ್ಬಿಟ್ಟು ಅದು ರುಚಿ ಅನ್ನೋದು ನಮಗೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಎಲ್ಲ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಎಣ್ಣೆ ಅನ್ನೋದು ನಮಗೆ ಕಾಣಬಾರ್ದು ಸೈಡ್ಗಳಲ್ಲಿ, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದನ್ನು ಒಂದು ಅರ್ಧ ಅಥವಾ ಒಂದು ನಿಮಿಷ ನಾವು ಮುಚ್ಚಳನ ಮುಚ್ಚಿಟ್ಬಿಟ್ರೆ ನಮಗೆ ಉಪ್ಪಿಟ್ಟು ಅನ್ನೋದು ರೆಡಿ ಆಗೋಗ್ಬಿಡುತ್ತೆ. ಆದಷ್ಟು ಸಿಮ್ಮಲ್ಲಿ ಇಟ್ಕೊಂಡು ರವೆ ಹುಯ್ಬೇಕಾದ್ರೆ ಸ್ವಲ್ಪ ಕಡಿಮೆ ಉರಿಲಿ ಇಟ್ಕೊಂಡು ರವೆ ಹುಯ್ದ್ರೆ ಒಳ್ಳೇದಿಲ್ಲ. ಅಂದರೆ ಅದೆಲ್ಲ ಜಾಸ್ತಿ ಉರಿ ಇಟ್ಟು ನೀವೇನಾರು ರವೆ ಹಾಕೋಕ್ಕೆ ಹೋದರೆ ಮಖಕ್ಕೆ ಸಿಡಿಯುತ್ತೆ. ಅದಕ್ಕೋಸ್ಕರ ಈಗ ನೋಡ್ಬೋದು, ಮತ್ತೊಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಮೂರು ನಿಮಿಷ ಬಿಟ್ಬಿಟ್ರೆ ಸಾಕು, ನಮಗೆ ಉಪ್ಪಿಟ್ಟು ಅನ್ನೋದು ರೆಡಿಯಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಬೇಗ ಉಪ್ಪಿಟ್ಟು ಅನ್ನೋದು ರೆಡಿ ಮಾಡ್ಬೋದು. ಅದು ಸಹ ಹಿತುಕಿದ ಅವರೆಕಾಳಿಂದ ಮಾಡುವಂತಹ ರುಚಿಕರ ಉಪ್ಪಿಟ್ಟಿದು ತುಂಬ ರುಚಿಯಾಗಿರುತ್ತೆ. ಇನ್ನಿದು ಕೊನೆ ಅಂತ ಇನ್ನೊಂದು ಎರಡು ನಿಮಿಷ ಬಿಟ್ಟರೆ ಸಾಕು, ನಮಗೆ ಉಪ್ಪಿಟ್ಟು ಅನ್ನೋದು ಗಟ್ಟಿಯಾಗುತ್ತೆ. ಈ ಕೊನೆ ಹಂತದಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿ ಮತ್ತೆ ಒಂದೆರಡು ನಿಮಿಷ ನಾನು ಇದನ್ನು ಪ್ಲೇಟ್ನ ಮುಚ್ಚಿಡ್ತಾ ಇದ್ದೀನಿ. ನೀವು ಬೇಕು ಸ್ವಲ್ಪ ಗಟ್ಟಿ ಬೇಕು ಅನ್ನೋರು ನೀವು ಬೇಕಾದರೆ ಸ್ವಲ್ಪ ನೀರನ್ನ ಕಮ್ಮಿ ಸೇರಿಸ್ಕೊಬೋದು. ನೋಡ್ಬೋದು, ಆಗಲೇ ನಮಗೆ ಉಪ್ಪಿಟ್ಟು ಅನ್ನೋದು ಗಟ್ಟಿ ಆಗೋಗ್ಬಿಟ್ಟಿದೆ. ಜಾಸ್ತಿ ನೀರು ಕಡಿಮೆ ಸೇರಿಸಿದ್ರು ಕಷ್ಟ, ಹಾಗೆ ಜಾಸ್ತಿ ಸೇರಿಸಿದ್ರು ಕಷ್ಟ. ಈ ರೀತಿ ಇಷ್ಟು ಪ್ರಮಾಣದ ನಮಗೆ ಮನೆಯಲ್ಲಿ ಈ ರೀತಿ ಸ್ವಲ್ಪ ಇರಬೇಕಾಗುತ್ತೆ.
ಇಲ್ಲ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ತಿನ್ನೋದಕ್ಕೆಲ್ಲ, ಗಟ್ಟಿ ಆಗೋಗ್ಬಿಡುತ್ತೆ, ಇನ್ನೂ ಗಟ್ಟಿ ಆಗೋಗ್ಬಿಡುತ್ತೆ ಆರಿದ್ಮೇಲೆ. ಅದಕ್ಕೋಸ್ಕರ ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಬೇಗ ನಮಗೆ ಉಪ್ಪಿಟ್ಟು ಅನ್ನೋದು ರೆಡಿ ಆಯಿತು. ನಿಮಗೂ ಸಹ ಈ ಹಿತುಕಿದ ಅವರೆಕಾಳು ಉಪ್ಪಿಟ್ಟು ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಭಿಪ್ರಾಯನ ಖಂಡಿತ ತಿಳಿಸಿ ಅಂತ ಕೇಳ್ತಾ ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.